ಎಲ್ರಿಗೂ ನಮಸ್ಕಾರ, welcome to my channel Manasare Kannada. Hare Rama Hare Rama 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 Hare Hare, Hare Krishna Hare Krishna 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 Hare Hare. ಇವತ್ತು ನಾವಿರೋದು ಬೆಂಗಳೂರಿನ ಇಸ್ಕಾನ್ನ ವೈಕುಂಠ ಹಿಲ್ಸ್ನಲ್ಲಿ. ವೈಕುಂಠ ಹಿಲ್ಸ್ನ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಇದಿರೋದು ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿರುವಂತಹ ವಲ್ಲಭನಗರದಲ್ಲಿ. ಹಾಗೂ ಇಲ್ಲಿಗೆ ಹೋಗ್ಬೇಕಂದ್ರೆ ನಾವು ಉತ್ತರಳ್ಳಿ ಮಾರ್ಗವಾಗಿ ಕೂಡ ಹೋಗ್ಬೋದು. ಇದು ಇಸ್ಕಾನ್ ದೇವಸ್ಥಾನದ ಹೊರಾಂಗಣ. ನಾವು ಇಸ್ಕಾನ್ ದೇವಸ್ಥಾನಕ್ಕೆ ಬಂದಾಗ ಅಲ್ಲಿ ನಾವು ವೆಹಿಕಲನ್ನು ಪಾರ್ಕ್ ಮಾಡಿ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ನಮಗೆ ಕಾಣಿಸೋದು ಈ ಇಸ್ಕಾನ್ ದೇವಸ್ಥಾನದ ಗೋಪುರ. ಇಲ್ಲಿಂದ ನಾವು ಬಂದು ಎಂಟ್ರಿಯನ್ನ ಇಲ್ಲಿ ಪಡ್ಕೋಬೇಕು. ಇಸ್ಕಾನ್ ದೇವಸ್ಥಾನದ ಹೊರಭಾಗದಲ್ಲಿ ಇರುವಂತಹ ಗೋಪುರವನ್ನ ನೀವು ನೋಡೋದಾದ್ರೆ, ಇಸ್ಕಾನ್ ದೇವಾಲಯಗಳು ಎಲ್ಲೆಲ್ಲಿದೆ ಅಲ್ಲೆಲ್ಲವೂ ಕೂಡ ನೀವು ನೋಡೋದಾದ್ರೆ ಒಂದೇ ರೀತಿಯಾದಂತಹ ವಿನ್ಯಾಸವನ್ನ ಒಳಗೊಂಡಿರುತ್ತದೆ. ಪ್ರಶಾಂತತೆಯಿಂದ ಕೂಡಿರುವಂತಹ ದೇವಸ್ಥಾನ, complete modern and traditional temple ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಸ್ಕಾನ್ ಅಂದರೆ ನಮಗೆ ನೆನಪಿಗೆ ಬರೋದು ಅಂತಂದರೆ ಅಲ್ಲಿನ ಕ್ಲೀನ್ನೆಸ್ ಮತ್ತು ಕಲ್ಚರಲ್ ಪ್ರೋಗ್ರಾಮ್ಸ್, ವಿಶಾಲವಾದಂತಹ ಒಳಭಾಗ ಹಾಗೂ ಅಲ್ಲಿ ನಾವು ನೋಡ್ತಾ ಇರುವಂತಹ ಕಂಬಗಳನ್ನು ನೀವು ನೋಡ್ಬೋದು. ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದು ರೀತಿಯ ಮನಸ್ಸಿಗೆ ಒಂದು ಪ್ರಶಾಂತತೆಯನ್ನ ನಮಗೆ ತಂದುಕೊಡುತ್ತೆ. ಇನ್ನೇನು ದೇವಸ್ಥಾನದ ಒಳಭಾಗಕ್ಕೆ ನಾವು ಬಂದಿದ್ದೀವಿ. ಒಳಭಾಗಕ್ಕೆ ಬಂದಾಗ ನಮಗೆ ಮೊದಲು ಕಾಣಸಿಗುವಂತಹ ದೇವರೇ ರಾಧಾಕೃಷ್ಣ ಮೂರ್ತಿ. ನೋಡಿ, ಇಲ್ಲಿ ನೀವು ನೋಡ್ತಾ ಇರುವಂತಹ ಇಸ್ಕಾನ್ ದೇವಸ್ಥಾನದ ಪ್ರಸಿದ್ಧವಾದಂತಹ ರಾಧಾಕೃಷ್ಣನ ಮೂರ್ತಿಯನ್ನ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ವಿಶೇಷವಾದಂತಹ ಮತ್ತೊಂದು ದೇವಸ್ಥಾನವನ್ನ ನಾನು ನಿಮಗೆ ಒಳಭಾಗದಲ್ಲಿ ತೋರಿಸ್ತೇನೆ. ಯಾವುದಪ್ಪ ಅಂತಂದ್ರೆ ರಾಜಾದಿರಾಜ ಗೋವಿಂದ ಟೆಂಪಲ್. ಈ ದೇವರ ದರ್ಶನವನ್ನ ನೀವು ಪಡ್ಕೊಂತು ಅಂತಂದ್ರೆ ತಿರುಪತಿಗೆ ಹೋಗಿ ಅಲ್ಲಿ ದೇವರ ದರ್ಶನವನ್ನ ಪಡ್ಕೊಂಡಂತಹ ಒಂದು ಅನುಭವವೇ ಇಲ್ಲಿ ಆಗುತ್ತೆ. ದೊಡ್ಡದಾದ ಮತ್ತು ವಿಶಾಲವಾದಂತಹ ದೇವಸ್ಥಾನ ಇದು.
ರಾಧಾಕೃಷ್ಣನ ದರ್ಶನವನ್ನ ಪಡ್ಕೊಂಡಾದ ನಂತರ ನಾವು ಮತ್ತೆ ಅಲ್ಲಿ ಮೆಟ್ಟಿಲುಗಳಿದೆ, ಮೆಟ್ಟಿಲುಗಳನ್ನ ಹತ್ಕೊಂಡು ನಾವು ಮತ್ತೊಂದು ಗೋಪುರದತ್ತ ಬಂದಿದ್ದೀವಿ. ಇಲ್ಲಿ ನಿಮಗೆ ಕಾಣಿಸ್ತಿರುವಂತಹ ಹೊರಭಾಗದ ಗೋಪುರ ಇದು. ಇಲ್ಲಿಂದ ನಾವು ಒಳಗಡೆ ಎಂಟ್ರಿ ಪಡ್ಕೊಂಡು ಒಳಗಡೆ ಹೋದ್ರೆ ನಮ್ಗೆ ಕಾಣಸಿಗುವಂತಹ ದೇವರು, ನಾನು ಅವಾಗ್ಲೇ ನಿಮ್ಗೆ ಹೇಳ್ದಾಗೆ ರಾಜಾದಿರಾಜ ಗೋವಿಂದ ಟೆಂಪಲ್ ಅನ್ನ ನೋಡ್ಬೋದು. ಇದು ಗೋಪುರದ ಮುಂಭಾಗದಲ್ಲಿ ಇರುವಂತಹ ಶ್ರೀ ಹನುಮಂತನ ಒಂದು ಮೂರ್ತಿ. ಇಲ್ಲಿ ನಾವು ಹನುಮಂತನ ದರ್ಶನವನ್ನ ಪಡ್ಕೊಂಡು ನಾವು ಒಳಗಡೆ ನಾವು ಪ್ರವೇಶವನ್ನ ಪಡ್ಕೋಬೇಕು. ಈ ಟೆಂಪಲ್ಲು ಮುಂಚೆ ಇರಲಿಲ್ಲ, ಇದು ಈಗ ನಿರ್ಮಾಣವಾದಂತಹ ಟೆಂಪಲ್ಲು. ಪ್ರಾರಂಭದ ದಿನಗಳಲ್ಲಿ ಇಸ್ಕಾನ್ ದೇವಸ್ಥಾನ ಓಪನ್ ಆದಾಗ ರಾಧಾಕೃಷ್ಣ ದೇವಸ್ಥಾನ ಮಾತ್ರ ಇತ್ತು. ನಂತರದ ದಿನಗಳಲ್ಲಿ ಇದನ್ನ ನಿರ್ಮಾಣ ಮಾಡಲಾಗಿದೆ. ವೈಕುಂಠ ಹಿಲ್ನ ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ರಾಜಾದಿರಾಜ ಗೋವಿಂದ ಟೆಂಪಲ್. ನೋಡಿ, ಇದು ರಾಜಾದಿರಾಜ ಗೋವಿಂದ ಟೆಂಪಲ್ನ ಹೊರಭಾಗ. ಈಗ ನಾವು ಇಲ್ಲಿಂದ ಒಳಗಡೆ ಹೋದ್ರೆ ನಾವು ಗೋವಿಂದನ ದರ್ಶನವನ್ನ ಪಡ್ಕೊಂಡು ನಾವು ಪುನೀತರಾಗಬಹುದು. ಹಾಗೆ ಮುಂದೆ ಹೋದ್ರೆ ನಿಮಗೆ ಪ್ರವಚನ ಮಂದಿರ ಇದೆ. ಹಾಗೆ ಅಲ್ಲಿ ಕುಳಿತುಕೊಂಡು ನಾವು ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನ ಪಡ್ಕೊಳ್ಳೋದಕ್ಕೂ ಕೂಡ ಅಲ್ಲಿ ಇದೆ. ಮತ್ತು ನಾವು ಅಲ್ಲಿ ಪ್ರಸಾದವನ್ನ ಕೂಡ ಸ್ವೀಕರಿಸಿ ಹೊರಗೆ ಬರಬಹುದು. ನಾವು ಪ್ರಾರಂಭದಿಂದಲೂ ನಾವು ದೇವಸ್ಥಾನಕ್ಕೆ ಎಂಟ್ರಿ ಆದಾಗಿಂದ ಕೊನೆಯವರೆಗೂ ಕೂಡ ಯಾವುದೇ ಗೊಂದಲವಿಲ್ಲದೆ ನಾವು ದೇವರ ದರ್ಶನವನ್ನ ಪಡ್ಕೊಂಡು ಹೊರಗಡೆ ಬರ್ಬೋದು. ಹಾಗೂ ನಾವು ಹೊರಗಡೆ ಬಂದ ಮೇಲೆ ಕೂಡ ಶೌಚಾಲಯ ವ್ಯವಸ್ಥೆ ಕೂಡ ಹೊರಗಡೆ ಇರೋದ್ರಿಂದ ಯಾವುದೇ ರೀತಿಯಾದಂತಹ ಟೆನ್ಷನ್ ಇಲ್ಲದೆ ಟೆಂಪಲ್ನಲ್ಲಿ ನಾವು ಭಕ್ತಿಯಿಂದ ದೇವರ ದರ್ಶನವನ್ನ ಪಡ್ಕೊಂಡು ಹೊರ ಬರ್ಬೋದು. ಇನ್ನು ಇಸ್ಕಾನ್ನ ವೈಕುಂಠ ಹಿಲ್ಸ್ನ ಟೈಮಿಂಗ್ಸನ್ನು ನೋಡೋದಾದ್ರೆ ಬೆಳಿಗ್ಗೆ ಏಳರಿಂದ ಹತ್ತು ಗಂಟೆಯವರೆಗೆ ತೆರೆದಿರುತ್ತೆ ಹಾಗೂ ಸಂಜೆ ನಾಲ್ಕು ಮೂವತ್ತರಿಂದ ಎಂಟು ಮೂವತ್ತರ ತನಕ ದೇವಸ್ಥಾನ ಓಪನ್ ಇರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ಮತ್ತಷ್ಟು ವಿಡಿಯೋಯೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.